Hi friends, ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಬಂದೇ ಬಿಡ್ತು. ಈ ವರ್ಷ ನಮಗೆ ವೈಕುಂಠ ಏಕಾದಶಿ ಯಾವ ದಿನ ಬರ್ತಾ ಇದೆ, ವೈಕುಂಠ ಏಕಾದಶಿಯ ದಿನ ಪೂಜೆ ಉಪವಾಸದ ಕ್ರಮ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವರ್ಷ ನಮಗೆ ಎರಡು ಸಾವಿರದ ಇಪ್ಪತ್ತೈದು ಧನುರ್ಮಾಸದಲ್ಲಿ ವೈಕುಂಠ ಏಕಾದಶಿ ಜನವರಿ ಹತ್ತನೇ ತಾರೀಕು ಬರ್ತಾ ಇದೆ. ವೈಕುಂಠ ಏಕಾದಶಿಯ ತಿಥಿ ಟೈಮಿಂಗ್ಸ್ ಏನು ಅಂತ ನೋಡೋದಾದರೆ, ಜನವರಿ ಒಂಬತ್ತನೇ ತಾರೀಕು ಹನ್ನೊಂದು ಗಂಟೆ ಐವತ್ತೈದು ನಿಮಿಷ ಈ ಒಂದು ತಿಥಿ ಶುರುವಾಗಿ ಜನವರಿ ಹತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತಾರು ನಿಮಿಷಕ್ಕೆ ವೈಕುಂಠ ಏಕಾದಶಿಯ ಟೈಮಿಂಗ್ಸ್ ಅನ್ನೋದು ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಸಲ್ಲಿಸ್ಕೋಬೇಕಾಗತ್ತೆ. ನಾವು ಯಾವುದೇ ಹಬ್ಬ ಮಾಡಬೇಕಾದ್ರೂ ಸೂರ್ಯೋದಯವನ್ನು ಪರಿಗಣನೆಯಲ್ಲಿಟ್ಕೊಂಡೇ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ ಜನವರಿ ಹತ್ತನೇ ತಾರೀಕೆ ಒಂದು ಸೂರ್ಯೋದಯದ ಟೈಮಿಂಗ್ ಸಿಗೋದ್ರಿಂದ ಜನವರಿ ಹತ್ತನೇ ತಾರೀಕೆ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಬೇಕು. ವೈಕುಂಠ ಏಕಾದಶಿಯ ಮಹತ್ವ ಏನು ಅಂತ ನೋಡೋದಾದರೆ, ವರ್ಷದಲ್ಲಿ ನಮಗೆ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಅದರಲ್ಲಿ ಈ ಧನುರ್ಮಾಸದಲ್ಲಿ ಬರುವ ಒಂದು ವೈಕುಂಠ ಏಕಾದಶಿ ತುಂಬಾ ಮಹತ್ವ ಮತ್ತು ಪವಿತ್ರವಾದ ದಿನ ಅಂತ ಹೇಳ್ಬೋದು. ಈ ದಿನ ಶ್ರೀಮನ್ನಾರಾಯಣನು ಗರುಡನ ಮೇಲೆ ಕುಳಿತು ಮುಕ್ಕೋಟಿ ದೇವತೆಗಳನ್ನು ಒಡಗೂಡಿ ಭೂಲೋಕಕ್ಕೆ ಬರ್ತಾನೆ. ಭಕ್ತರಿಗೆ ಒಂದು ಉತ್ತರದ ದ್ವಾರದಿಂದ ದರ್ಶನವನ್ನು ಕೊಡ್ತಾನೆ, ಸಕಲ ಕಷ್ಟಗಳ ನಿವಾರಣೆಯನ್ನು ಮಾಡ್ತಾನೆ ಅಂತ ಹೇಳ್ತಾರೆ. ಆದ್ದರಿಂದ ಇವತ್ತು ಮಹಾವಿಷ್ಣುವಿನ ಒಂದು ಪೂಜಾ ಕೈಂಕರ್ಯದಲ್ಲಿ ತೊಡಗಿ ಉಪವಾಸವನ್ನು ಮಾಡಿದ್ದೆ ಆದರೆ ಸಕಲ ಪಾಪಗಳ ನಿವಾರಣೆ ಆಗತ್ತೆ, ನಮ್ಮ ಇಚ್ಛೆಗಳೆಲ್ಲ ನೆರವೇರಿ ಸಕಲ ಅಷ್ಟೈಶ್ವರ್ಯಗಳು ಲಭಿಸುತ್ತೆ ಅಂತ ಹೇಳ್ಬೋದು. ಇಪ್ಪತ್ನಾಲ್ಕು ಏಕಾದಶಿಗಳು ಮಾಡಿರುವಂಥ ಪೂಜಾ ಫಲ ಈ ಒಂದು ದಿನ ಪೂಜೆಯಲ್ಲಿ ನಮಗೆ ಲಭಿಸುತ್ತೆ ಅಂತ ಹೇಳ್ತಾರೆ. ನೀವು ಇಪ್ಪತ್ನಾಲ್ಕು ಏಕಾದಶಿಗಳಲ್ಲೂ ಯಾವುದೂ ಪೂಜೆ ಪುನಸ್ಕಾರ ಸಲ್ಲಿಸದೆ ಈ ಒಂದು ಏಕಾದಶಿಯ ದಿನ ವಿಷ್ಣುವಿನ ಪೂಜೆಯಲ್ಲಿ ತೊಡಗಿ ಉಪವಾಸವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ವರ್ಷವಿಡೀ ಒಂದು ಶ್ರೀ ವಿಷ್ಣುವಿನ ಪೂಜಾ ಫಲ ನಮಗೆ ಈ ಒಂದು ದಿನದಲ್ಲೇ ಸಿಗುತ್ತೆ. ಪ್ರತಿಯೊಬ್ಬ ಮನುಷ್ಯನು ಏನಾದರೂ ಒಂದು ಪಾಪ ಕರ್ಮಗಳನ್ನು ಮಾಡಿಯೇ ಇರ್ತಾನೆ. ಆ ಪಾಪ ಕರ್ಮಗಳ ಒಂದು ನಿವಾರಣೆಯನ್ನು ಈ ಒಂದು ದಿನ ಆ ವಿಷ್ಣುವಿನ ಪೂಜೆ ಉಪವಾಸ ಮಾಡೋದ್ರಿಂದ ಎಲ್ಲನೂ ತೊಲಗಿ ಹೋಗುತ್ತೆ ಅಂತ ಹೇಳ್ತಾರೆ. ಇನ್ನು ಪೂಜಾ ವಿಧಾನಕ್ಕೆ ಬರೋಣ. ಈ ವರ್ಷ ನಮಗೆ ಜನವರಿ ಹತ್ತನೇ ತಾರೀಕು ವೈಕುಂಠ ಏಕಾದಶಿ ಬಂದಿದೆ. ನೀವು ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಗುಡಿಸಿ ಒರೆಸಿ ಸಾರಿಸ್ಕೊಂಡು ದೇವರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ದೇವರ ಫೋಟೋ ವಿಗ್ರಹಗಳಿಗೆ ಅರಿಶಿನ ಕುಂಕುಮ ಗಂಧದಿಂದ ಅಲಂಕಾರ ಮಾಡ್ಕೋಬೇಕು. ಮನೆಯ ಹೊಸಲಿಗೂ ಸಹ ಅರಿಶಿನ ಕುಂಕುಮ ರಂಗೋಲಿಗಳಿಂದ ಅಲಂಕಾರ ಮಾಡಿಕೊಂಡು ಬಾಗಿಲಿಗೆ ಮಾವಿನ ತೋರಣಗಳನ್ನು ಕಟ್ಕೊಂಡಿರಬೇಕು. ಇನ್ನು ಪೂಜಾ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಪೂಜಾ ವಿಧಿವಿಧಾನಕ್ಕೆ ಬಂದರೆ, ಈ ದಿನ ನೀವು ಪೂಜಾ ಸಮಯ ಉತ್ತಮವಾದ ಸಮಯ ಅಂತ ಹೇಳಿದರೆ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನು ದೇವತೆಗಳು ಸಂಚಾರದಲ್ಲಿ ಇರ್ತಾರೆ. ಆ ಸಮಯದಲ್ಲಿ ಪೂಜೆ ಮಾಡಿದ್ರೆ ನೂರಕ್ಕೆ ನೂರು ಫಲಗಳು ನಮಗೆ ಲಭಿಸುತ್ತೆ ಅಂತ ಹೇಳ್ಬೋದು. ಇನ್ನು ಜನವರಿ ಹತ್ತನೇ ತಾರೀಕು ಪೂಜೆಗೆ ಅತ್ಯುತ್ತಮವಾದ ಮುಹೂರ್ತ ಅಂತ ಹೇಳಿದ್ರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಎಂಟು ಮುಕ್ಕಾಲು ಆ ಸಮಯದಲ್ಲಿ ನೀವು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಒಳ್ಳೆಯದು. ಅಥವಾ ಒಂಬತ್ತು ಕಾಲಿಂದ ಒಂಬತ್ತು ಮುಕ್ಕಾಲ್ವರೆಗೂ ಇನ್ನೊಂದು ಮುಹೂರ್ತ ಇದೆ, ಆ ಸಮಯದಲ್ಲಾದರೂ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಪೂಜಾ ಸಮಯ ನಿಮಗೆ ಮಹಾವಿಷ್ಣುವಿನ ಅಥವಾ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇದ್ದರೆ ಅಥವಾ ವಿಷ್ಣುವಿನ, ವೆಂಕಟೇಶ್ವರ ಸ್ವಾಮಿಯ, ಕೃಷ್ಣನ ವಿಗ್ರಹಗಳಿದ್ದರೂ ಸಹ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಈ ಒಂದು ಪೂಜೆಗೆ ಯಾವ ನೈವೇದ್ಯವನ್ನು ಇಡಬೇಕು ಅಂತ ಹೇಳಿದ್ರೆ ಕೋಸಂಬರಿ ಪಾನಕವನ್ನು ಇಡ್ಬೋದು, ಅಥವಾ ಹಸಿ ಹಾಲು ಇಡ್ಬೋದು, ವೀಳ್ಯದೆಲೆ ಅಡಿಕೆ ಹಣ್ಣುಗಳನ್ನು ಇಡ್ಬೋದು, ಅಥವಾ ಅವಲಕ್ಕಿ ಬೆಲ್ಲದ ಮಿಶ್ರಿತ ನೈವೇದ್ಯವನ್ನು ಇಡ್ಬೋದು. ವಿಷ್ಣುಗೆ, ವೆಂಕಟೇಶ್ವರ ಸ್ವಾಮಿಗೆ ಲಡ್ಡುಗಳು ಅಂದರೆ ತುಂಬ ಇಷ್ಟ. ಯಾವುದಾದ್ರೂ ಸಿಹಿ ಲಡ್ಡುಗಳನ್ನು ಮಾಡಿ ಅದನ್ನು ನೈವೇದ್ಯವಾಗಿ ಇಡ್ಬೋದು. ನೈವೇದ್ಯವನ್ನು ನೀವು ರೆಡಿ ಮಾಡಿಕೊಂಡು ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೋಬೇಕು. ಈ ಒಂದು ವೈಕುಂಠ ಏಕಾದಶಿಗೆ ಒಂದು ವಿಶಿಷ್ಟವಾದ ಕೊಡುಗೆ ಅಂತ ಹೇಳಿದ್ರೆ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ಒಂದು ದೀಪಗಳು. ಅಕ್ಕಿ ಹಿಟ್ಟನ್ನು ತಗೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ, ಬಾಳೆಹಣ್ಣು, ಏಲಕ್ಕಿ ಪುಡಿಯನ್ನು ಬೆರೆಸ್ಕೊಂಡು ಹಸಿ ಹಾಲಿನಿಂದ ಅದನ್ನು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ದೀಪದ ಆಕಾರದಲ್ಲಿ ಎರಡು ದೀಪಗಳನ್ನು ಮಾಡ್ಕೋಬೇಕು. ಆ ದೀಪಗಳ ಸುತ್ತ ಅರಿಶಿನ ಕುಂಕುಮವನ್ನು ಇಟ್ಟು ಶುದ್ಧ ತುಪ್ಪವನ್ನು ಅದರಲ್ಲಿ ಹಾಕಿ ಬತ್ತಿಯನ್ನು ಬೆಳಗಿಸ್ಕೋಬೇಕು. ಪೂಜಾ ಸಮಯದಲ್ಲಿ ಏಳು ಬತ್ತಿಗಳನ್ನು ತಗೊಂಡು ಅದನ್ನು ಒಂದು ಬತ್ತಿಯಾಗಿ ಮಾಡಿಕೊಂಡು ಎರಡೂ ದೀಪಕ್ಕೂ ಒಂದೊಂದು ಬತ್ತಿಯನ್ನು ಇಟ್ಕೋಬೇಕು. ಏಳು ಸಂಖ್ಯೆ ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ತುಂಬಾ ಪ್ರಿಯ. ಏಳು ಕೊಂಡಲು ವಾಡು ಅಂತ ಕರಿತೀವಲ್ಲ, ಆದ್ದರಿಂದ ಏಳು ಬತ್ತಿಗಳನ್ನು ಒಂದು ಬತ್ತಿಯಾಗಿ ಮಾಡಿಕೊಂಡು ಎರಡೂ ದೀಪಗಳಿಗೂ ಆ ಏಳೇಳು ಬತ್ತಿಯನ್ನು ಇಟ್ಕೊಂಡು ಪೂಜಾ ಸಮಯದಲ್ಲಿ ಆ ದೀಪವನ್ನು ಸಹ ಬೆಳಗಿಸ್ಕೋಬೇಕು. ಮೊದಲನೇದಾಗಿ ಪೂಜಾ ಸಮಯದಲ್ಲಿ ದೀಪಗಳನ್ನು ಬೆಳಗಿಸ್ಕೊಂಡು ಗಂಧದ ಕಡ್ಡಿಯನ್ನು ಹಚ್ಕೊಂಡು ವಿಘ್ನ ವಿನಾಯಕನಿಗೆ ಮೊದಲನೇ ಪೂಜೆಯನ್ನು ಅರ್ಪಿಸಬೇಕು. ನಂತರ ಶ್ರೀ ವಿಷ್ಣುವಿಗೆ ಒಂದು ತುಳಸಿ ಮಾಲೆಯನ್ನು ತಪ್ಪದೆ ಸಮರ್ಪಣೆ ಮಾಡಬೇಕು. ವಿಷ್ಣುವಿಗೆ ತುಳಸಿ ಮಾಲೆ ಅಂದರೆ ತುಂಬಾ ಪ್ರಿಯ. ವೆಂಕಟೇಶ್ವರ ಸ್ವಾಮಿ ಫೋಟೋ ಅಥವಾ ವಿಷ್ಣುವಿನ ಫೋಟೋ ವಿಗ್ರಹ ಇದ್ದರೆ ತುಳಸಿ ಮಾಲೆಯನ್ನು ತಪ್ಪದೆ ಹಾಕಿ. ನಂತರ ವಿಷ್ಣುವಿನ ಅಥವಾ ವೆಂಕಟೇಶ್ವರ ಸ್ವಾಮಿಯ ಅಷ್ಟೋತ್ತರವನ್ನು ತುಳಸಿ ದಳಗಳಿಂದ ಒಂದು ಅಷ್ಟೋತ್ತರವನ್ನು ಹೇಳ್ಕೋಬೇಕು. ನಂತರ ಲಕ್ಷ್ಮಿಯ ಅಷ್ಟೋತ್ತರ ಅಷ್ಟಕಗಳನ್ನು ಸಹ ಪಠಿಸಬೇಕು. ಓಂ ನಮೋ ನಾರಾಯಣಾಯ ಅಂತ ನೂರ ಎಂಟು ಬಾರಿ ಜಪಿಸಿದ್ರೂ ಸಹ ಸಾಕು. ಇನ್ನು ವಿಷ್ಣು ಸಹಸ್ರನಾಮವನ್ನು ಪಠಿಸಿದ್ರೆ ತುಂಬಾ ಒಳ್ಳೆಯದು. ಸಾಧ್ಯವಾದರೆ ವಿಷ್ಣು ಸಹಸ್ರನಾಮವನ್ನು ಪಠಿಸಿ. ಬೆಳಿಗ್ಗೆ ಸಾಧ್ಯ ಆಗಲಿಲ್ಲ ಅನ್ನೋರು ಸಂಜೆ ದೀಪ ಅಂಟಿಸೋ ಸಮಯದಲ್ಲಿ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಬೋದು. ಏನೂ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಗದೇ ಇರೋರು ಓಂ ನಮೋ ನಾರಾಯಣಾಯ ಅಂತ ನೂರ ಎಂಟು ಬಾರಿ ಹೇಳ್ಕೊಂಡ್ರು ಸಾಕು. ಇನ್ನು ಮಂತ್ರಗಳನ್ನು ಪಠಿಸಿ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಧೂಪದಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಮುಕ್ತಾಯ ಮಾಡ್ಬೋದು. ಈ ದಿನ ಉತ್ತರ ದ್ವಾರದಿಂದ ಸ್ವಾಮಿಯನ್ನು ದರ್ಶನ ಪಡ್ಕೊಂಡ್ರೆ ವೈಕುಂಠದ ಪ್ರಾಪ್ತಿ ಆಗುತ್ತೆ ಅಂತಲೂ ಸಹ ಹೇಳ್ತಾರೆ. ಸಂಜೆ ವೇಳೆಗೆ ಮನೆಯಲ್ಲಿ ದೀಪವನ್ನು ಅಂಟಿಸಿ ಪೂಜೆಯನ್ನು ಸಲ್ಲಿಸಿ ದೇವಸ್ಥಾನಕ್ಕೆ ಹೋಗಿ ನೀವು ಆ ದೇವರ ದರ್ಶನವನ್ನು ಉತ್ತರ ದ್ವಾರದಿಂದ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಇನ್ನು ಉಪವಾಸ ಇರುವಂಥವರು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಉಪವಾಸವನ್ನು ಇರ್ಬೋದು. ಬರೀ ನಿರಾಹಾರ ಅಂದರೆ ಒಂದು ತೊಟ್ಟು ನೀರನ್ನು ಸೇವಿಸದೆ ಉಪವಾಸವನ್ನು ಇರ್ಬೋದು. ಅಥವಾ ಎರಡನೇದಾಗಿ ಬರೀ ನೀರನ್ನು ಅಥವಾ ಫ್ರೆಶ್ ಫ್ರೂಟ್ ಜ್ಯೂಸನ್ನು ಮಾತ್ರ ತಗೊಂಡು ಉಪವಾಸವನ್ನು ಇರ್ಬೋದು. ಅಥವಾ ಮೂರನೇದಾಗಿ ಬರೀ ಹಣ್ಣುಗಳು ಹಾಲನ್ನು ಮಾತ್ರ ತಗೊಂಡು ಉಪವಾಸವನ್ನು ಇರ್ಬೋದು. ಮೂರು ರೀತಿಯಲ್ಲಿ ನಿಮಗೆ ಯಾವುದು ಸೂಕ್ತನೋ ಹಾಗೆ ಇರ್ಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸವಿದ್ದು ರಾತ್ರಿ ಸೂರ್ಯಾಸ್ತದ ನಂತರ ಉಪವಾಸವನ್ನು ಮುರಿಬೋದು. ಸಾಧ್ಯ ಆಗುವಂಥವರು ಆ ನಾಳೆ ಬೆಳಿಗ್ಗೆ ಸೂರ್ಯೋದಯದವರೆಗೂ ಈ ಒಂದು ಉಪವಾಸವನ್ನು ಮಾಡ್ಬೋದು. ಪೂಜೆ ಮಾಡೋಕ್ಕೆ ಟೈಮ್ ಇಲ್ಲ ಅಥವಾ ಸಾಧ್ಯ ಆಗಲಿಲ್ಲ ಅಂತ ಅನ್ನೋರು ನೂರ ಎಂಟು ಬಾರಿ ಓಂ ನಮೋ ನಾರಾಯಣಾಯ ಅಂತ ನೀವು ಇದ್ದಲ್ಲೇ ಕೂತು ಜಪಿಸಿದ್ರೂ ಸಹ ತುಂಬಾ ಒಳ್ಳೆಯದು. ಸಂಜೆ ಎಲ್ಲ ದೇವಸ್ಥಾನಗಳಲ್ಲೂ ಒಂದು ಸ್ವರ್ಗದ ಬಾಗಿಲು ಅಥವಾ ಉತ್ತರ ದ್ವಾರವನ್ನು ಮಾಡಿರ್ತಾರೆ. ಅಲ್ಲಿಂದ ದೇವರ ದರ್ಶನವನ್ನು ಪಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಉಪವಾಸವಿದ್ದು ಮಹಾವಿಷ್ಣುವಿನ ವೆಂಕಟೇಶ್ವರ ಸ್ವಾಮಿಯ ಪೂಜೆಯನ್ನು ಸಲ್ಲಿಸಿದೆ ಆದರೆ ತುಂಬಾ ಒಳ್ಳೆ ಫಲಗಳನ್ನು ಪಡಿಬೋದು. ಸಕಲ ಜನ್ಮಗಳ ಪಾಪಗಳ ನಿವಾರಣೆಯನ್ನು ಮಾಡ್ಕೋಬೋದು. ಉಪವಾಸವಿರುವಂಥವರು ಶುದ್ಧ ಮನಸ್ಸಿನಿಂದ ಇರಬೇಕು. ನಾನ್ ವೆಜ್ಜನ್ನು ಸೇವನೆ ಮಾಡಬಾರದು. ರಾತ್ರಿ ಚಾಪೆ ಮೇಲೆ ಮಲಗಬೇಕು. ಒಳ್ಳೆ ಮಾತುಗಳನ್ನೇ ಆಡಬೇಕು. ಮನೆಯಲ್ಲಿ ತಿಳಿ ವಾತಾವರಣ ಇರಬೇಕು. ಎಲ್ಲರಿಗೂ ನಮಸ್ಕಾರ. Thank you for watching.